ಸಮ್ಮಿಳಿತವಾಗಿ ಸಮಾಜದ ಕಾರ್ಯಗಳನ್ನ, ಸಾಮಾಜಿಕ ಪ್ರಶ್ನೆಗಳನ್ನ ಕೇಳುವ ನಿಟ್ಟಿನಲ್ಲಿ ಮಾಧ್ಯಮ ಇವತ್ತು ಗುರುತಿಸಿಕೊಂಡಿದೆ. ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳ ಮೂಲಕ ಮಾಧ್ಯಮ ಇನ್ನಷ್ಟು ವಿಸ್ತಾರವಾಗಿ ಹೋಗಿದೆ. ಕೆಲವು ತಪ್ಪು, ಕೆಲವು ಸರಿಗಳಿದ್ದರೂ ಕೂಡ ಮಾಧ್ಯಮ ಇವತ್ತು ಏನೇ ಮಾಡಲಿ ತನ್ನ ನಿಟ್ಟಿನಲ್ಲಿ ಕೆಲವು ಕಾರ್ಯಗಳನ್ನು ಮಾಡ್ತಾ ಇದೆ. ಪತ್ರಿಕೆ ಅಂದ ತಕ್ಷಣನೇ ಈ ಸುಮಾರು ಇಪ್ಪತ್ತು ವರ್ಷದಿಂದ ಬಹಳ ಜನ ಹೆದರಿ ಬಿಡ್ತಿದ್ರು, ಪೇಪರ್ದೊಳಗೆ ನಮ್ಮ ಸುದ್ದಿ ಬಂದ್ರೆ ಬಹಳ ಕಷ್ಟ ಆಗ್ತದ. ಈಗ ಹಾಗೆ ಉಳಿದಿಲ್ಲ. ಯಾಕೆ ಉಳಿದಿಲ್ಲ ಅನ್ನೋದು ಸಮಯದ ಅಭಾವ, ವಿಸ್ತರಿಸಿ ಹೇಳುವ ಅವಶ್ಯಕತೆ ಇಲ್ಲ, ನಿಮ್ಮೆಲ್ಲರಿಗೂ ಗೊತ್ತಿದೆ. ದುನಿಯಾ ಮುಟ್ಟಿ ಮೇ ಅನ್ನೋ ಹಂಗ ನನ್ನ ಕೈಯಾಗ ಒಂದು ಸೋಷಿಯಲ್ ಮೀಡಿಯಾದ ಪೇಪರ್ದವ್ರು ಏನ್ ಮಾಡ್ತಾರೆ ಅನ್ನೋ ಲೆಕ್ಕಕ್ಕಿದೆ. ಆದ್ರೂ ಕೂಡ ಇತ್ತೀಚಿನ ದಿನಮಾನಗಳಲ್ಲಿ ಮಾಧ್ಯಮ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡು ಹೋಗಿದೆ ಅನ್ನೋದಕ್ಕೆ ಸುಮಾರು ನೂರು ವರ್ಷಗಳಿಂದ ಕಾರ್ಯನಿರ್ವಹಿಸತಕ್ಕಂಥ ಪತ್ರಿಕೆಗಳು ಇವತ್ತು ನಿಮ್ಮ ಮುಂದಿವೆ, ಇವತ್ತು ನಿಮ್ಮ ಮನೆಗಳಿಗೆ ಬರ್ತಿವೆ. ಸಂಯುಕ್ತ ಕರ್ನಾಟಕ ಇರ್ಬೋದು, ಕನ್ನಡಮ್ಮ ಇರ್ಬೋದು, ಹಳೆ ಪತ್ರಿಕೆ ಕನ್ನಡ ಪ್ರಭ ಇರ್ಬೋದು. ಆ ಸುದ್ದಿಗಳನ್ನ ನಾವು ನೋಡಿದಾಗ, ಆ ಪತ್ರಿಕೆಗಳ ರೂಪರೇಷೆಗಳನ್ನ ನೋಡಿದಾಗ ನಾವು ನಮ್ಮನ್ನ ತಿದ್ದುಕೊಳ್ಳುವ ನಿಟ್ಟಿನಲ್ಲಿ ಸಮಸ್ತವಾದ ವಿಚಾರವನ್ನ ಕೊಡ್ತದೆ. ಆದ್ರೆ ನಮ್ಮ ಯಾರಿಗೂ ಸಮಯ ಇಲ್ಲ. ಪತ್ರಿಕೆಯನ್ನ ಒಂದು ಪತ್ರಿಕೆಯನ್ನ ಮುದ್ರಣ ಮಾಡಿ ಬೆಳಗಿನ ಜಾವ ಚಹಾ ಕುಡಿಯುವ ಟೈಮಕ್ಕೆ ಟೈಮ್ಗೆ ನಿಮ್ಮ ಕೈಗೆ ಪತ್ರಿಕೆಯನ್ನು ಮುಟ್ಟಿಸ್ತಾರಂದ್ರೆ ಅದರಿಂದ ಎಷ್ಟು ಜನರ ಶ್ರಮ ಇರ್ತೈತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಐದು ರೂಪಾಯಿ ಕೊಟ್ಟು ಪೇಪರ್ ತಗೊಂಡು ಮಡಿಚಿ ಬಗಲಾಗಿ ಇಟ್ಕೊಂಡು ಅಡ್ಡಾಡ್ತಾರೆ. ಯಾಕೆ ಕೆಲವ್ರು ಹೆಂಗ್ ಅಡ್ಡಾಡ್ತಾರೆ? ಇನ್ನೂ ಕೆಲವು ವಿಷಯಗಳಿದಾವೆ. ಏ ನಾನು ಒಬ್ಬ ಪತ್ರಕರ್ತ ಅಂತ ಗುರುತಿಸ್ಕೋಬೇಕನ್ನುವುದು ವ್ಯವಸ್ಥೆ ಇವತ್ತು ಬಹಳ ಆಗಿದೆ. ಒಂದು ಘಟನೆ ಹೇಳ್ತೀನಿ ನಿಮಗೆ. ಒಂದು ಪತ್ರಿಕೆಯನ್ನ ಮುದ್ರಣ ಮಾಡಿ, ಟ್ಯಾಬ್ಲೆಟ್ ಪತ್ರಿಕೆ, ವಾರ ಪತ್ರಿಕೆ, ಒಂದು ಪಾನ್ ಶಾಪ್ ಮುಂದೆ ಎಲ್ಲೋ ಹಾಕಿರ್ತಾರೆ. ಅವನ ಹತ್ರ ಹೋಗಿ ಹತ್ತು ಪೇಪರ್ ತಗೊಂಡ್ಬಿಡೋದು. ತಗೊಂಡು ಒಂದು ಆಫೀಸಿಗೆ ಹೋಗಿ ಇದ್ರ ಸಂಪಾದಕ ನಾನೇ, ಇದ್ರ ಚಂದ ಕೊಡಂತ ವಸೂಲು ಮಾಡೋರು ಇವತ್ತು ಹೆಚ್ಚಾಗ್ಯಾರ. ಇದಕ್ಕೆ ಕಡಿವಾಣ ಹಾಕಬೇಕಾದ್ರೆ ಓದುಗರು ಜಾಣರಾಗ್ಬೇಕು. ಪತ್ರಿಕೆ ನಡಿಬೇಕಪ್ಪ ಅಂದ್ರೆ ಓದುಗರ ಮೇಲೆ ನಡೀತದೆ, ಪತ್ರಿಕೆ ಅಡ್ವರ್ಟೈಸ್ಮೆಂಟ್ ನಡೀತೈತೆ ಅನ್ನೋದನ್ನ ತಲೆಯಾಗಿಂದ ತೆಗೆದು ಹಾಕ್ರಿ. ಪತ್ರಿಕೆಯನ್ನ ನೀವು ಓದಿ ಪತ್ರಿಕೆ ವಿಷಯಗಳಿಗೆ ನೀವು ಎಷ್ಟು ಸ್ಪಂದನೆ ನೀಡ್ತೀರಿ, ಈ ವಿಷಯ ನೀವು ನಿಖರವಾಗಿ ನಿಮ್ಮ ಪತ್ರಿಕೆಯಲ್ಲಿ ಬಂದಿದೆ. ಪತ್ರಿಕೆ ಮುದ್ರಣ ಮತ್ತು ಇವತ್ತು ದೂರದ ಇದು ಎಲೆಕ್ಟ್ರಾನಿಕ್ ಮೀಡಿಯಾ, ವಿದ್ಯುನ್ಮಾನ ಮತ್ತು ಇವತ್ತಿನ ಮುದ್ರಣ ಎಷ್ಟು ವ್ಯವಸ್ಥಿತವಾಗಿದೆ ಅಂದ್ರೆ ಇನ್ನೂ ನೂರು ವರ್ಷ ಕಳೆದ್ರೂ ಕೂಡ ಈ ಮುದ್ರಣ ವ್ಯವಸ್ಥೆ ಏನಿದೆ ಇದು ಹಿಂಗೆ ಇರ್ತದೆ. ಕೆಲವು ದಿನ ಆದ ಮೇಲೆ ವಿದ್ಯುನ್ಮಾನ ಕಳೆದು ಹೋಗ್ಬೋದು. ಆದ್ರೆ ಒಂದು ಇನ್ಸಿಡೆಂಟ್ ಇವತ್ತು ಪೇಪರ್ಗಳನ್ನು ಓದಿ ಅವನು ಜೋಪಾನ ಮಾಡಿ ಇಡುವುದು ಯಾಕನ್ನುವಂತ ಒಂದು ವಿಷಯವನ್ನು ಹೇಳ್ತೇನೆ. ಒಬ್ಬ ವ್ಯಕ್ತಿಗೆ ಮರಣದಂಡನೆ ಆಗುವಂತ ಒಂದು ಸಂದರ್ಭ ಇತ್ತು. ಅವ ಮಾಡದೇ ಇರುವಂತ ಅಪವಾದಕ್ಕೆ, ಅವ ಮಾಡದೇ ಇರತಕ್ಕಂತ ಕೆಲಸಕ್ಕೆ ಅವನನ್ನ ಬಲಾಢ್ಯವಾಗಿ ಗುರಿ ಮಾಡಿ ಕಾನೂನಿನ ಕ್ರಮಕ್ಕೆ ಒಪ್ಪಿಸಿದಾಗ, ನಾನು ಏನೂ ಮಾಡಿಲ್ಲ, ನಂದಿದ್ರಲ್ಲಿ ತಪ್ಪಿಲ್ಲ ಅಂತ ಹೇಳಿ ಎಷ್ಟವ ಗೋಗರ್ಕೊಂಡ್ರು ಕೂಡ ಅವನಿಗೆ ಕ್ಷಮೆ ಸಿಗ್ಲಿಲ್ಲ ಕಾನೂನಿನಲ್ಲಿ. ಕೊನೆಗೆ ಒಂದು ದಿನ ಒಬ್ಬ ಪ್ರಜ್ಞಾವಂತ ಪತ್ರಕರ್ತ ಬಂದು, ಏನು ನಿನ್ನ ವಿಷಯ, ಇಷ್ಟು ದಿನದಿಂದ ನೀನು ಹೋರಾಟ ಮಾಡ್ತಾ ಇದೀಯಾ, ನಾನು ಏನೂ ತಪ್ಪು ಮಾಡಿಲ್ಲ, ನನಗೆ ಈ ಶಿಕ್ಷೆ ಕೊಡಕತ್ತಾರಂತೀಯಲ್ಲ, ಏನು ನಿನ್ನ ಗತಿ ಅಂತ ಹೇಳಿದಾಗ ಪ್ರಜ್ಞಾವಂತ ಪತ್ರಕರ್ತ ಕ್ರಮಬದ್ಧವಾಗಿ ಅವನ ವಿಷಯವನ್ನ ಪಟ್ಟಿ ಮಾಡ್ಕೊಂಡಿದ್ದ. ಅದನ್ನ ಅವ ಅವತ್ತು ಪತ್ರಿಕೆಯಲ್ಲಿ ಬರೆದಿದ್ದ. ಅವಾಗ ಸಾಕಾಗಿ ಹೇಳಿದವ, ನಾನ್ ನಿರಪರಾಧಿ ಅನ್ನೋದು ನಿಮಗೆ ಗೊತ್ತಾಗಬೇಕಾದ್ರೆ ಅವತ್ತು ನನ್ನ ಬಂಧನ ಮಾಡಿದ ಸಂದರ್ಭದಲ್ಲಿ ಇಂಥ ಒಂದು ಪತ್ರಿಕೆ ನನ್ನ ಬಗ್ಗೆ ವರದಿ ಮಾಡಿದೆ, ಆ ಪೇಪರ್ ಹುಡುಕಿ ತಗೊಂಬರ್ರಿ ಅಂದ್ರೆ ಆ ಪತ್ರಿಕೆಯನ್ನ ಹದಿನೈದು ದಿನದಲ್ಲಿ ಹುಡುಕಿ ತಂದ ಮೇಲೆ ಅವ ನಿರಪರಾಧಿ ಅಂತ ಸಾಬೀತಾಯ್ತು. ಈ ಮುದ್ರಣ ಪತ್ರಿಕೆ ಅಷ್ಟೊಂದು ಕೆಲಸ ಮಾಡ್ತದೆ.